ಹ್ಞೂ ಎಸ್,
siddaramaiah ಅವರು ಬೆಳಗ್ಗೆ ಮಾತಾಡ್ಬೇಕಾದ್ರೆ ಅವರ ಮ- ಅವರ ಪಕ್ಷದ ಮತಗಳೇ ನಮಗೆ ಬರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಎಲ್ಲಿ ನಮ್ಮ ಪಕ್ಷದಿಂದ ಎಲ್ಲಿ ಹೋದರು?
ಹೌದು ಸರ್, ಬಿಜೆಪಿ ಅಥವಾ ಜೆ ಡಿ ಎಸ್ ಇಂದ ಬರುತ್ತೆ, ಅವ್ರ ಶಾಸಕರ ಮತಗಳೇ ಬರುತ್ತೆ.
ನಮ್ಮ ಒಂದು ನಿಮಿಷ, ನನ್ನ ಪಕ್ಷ, ನಾನು ಶಾಸಕರುಗಳು ಅವ್ರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಗಮನಿಸಿದ್ದೇನೆ. ಆತ್ಮಸಾಕ್ಷಿ ಅನ್ನೋದು ಎಲ್ಲಿದೆ? ಜೆ ಡಿ ಎಸ್ಗೆ ಆತ್ಮ ಎಲ್ಲಿದೆ, ಸಾಕ್ಷಿ ಎಲ್ಲಿದೆ ಅಂತಕ್ಕಂಥ ಏನು ಹೇಳ್ತಾರೆ? ಇದೇ ಕಾಂಗ್ರೆಸ್ ಪಕ್ಷ ಹಿಂದೆ ಈ ದೇಶದ ಇತಿಹಾಸದಲ್ಲಿ ಅಧಿಕೃತ ಅಭ್ಯರ್ಥಿಯನ್ನು ಚುನಾವಣೆಗೆ ನಿಲ್ಲಿಸಿ ಸಂಜೀವ್ ರೆಡ್ಡಿ ಅವರನ್ನು, ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಿದ್ದಾಗ ಸಂಜೀವ್ ರೆಡ್ಡಿ ಅವರನ್ನು ಅಭ್ಯರ್ಥಿ ಮಾಡಿ, ಅಧಿಕೃತ ಅಭ್ಯರ್ಥಿ ಅಂತ ಹೇಳಿ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಮಾಡಿ, ಅವತ್ತು ಮತ್ತೆ ವಿ ವಿ ಗಿರಿ ಅವರನ್ನು ಸಿಂಡಿಕೇಟ್ ಅಂತ ಮಾಡ್ಕೊಂಡೇನು ಅಭ್ಯರ್ಥಿ ಮಾಡಿದ್ರು. ಅಭ್ಯರ್ಥಿ ಮಾಡಿ ಅವತ್ತು ಆತ್ಮಸಾಕ್ಷಿಯ ಮತ ಚರ್ಚೆ ಮಾಡಿದವರು ಯಾರು ಮಾಡಿದವರಪ್ಪ?
ಸರ್, ಈಗ ಎರಡನೇ ಬಾರಿ.
ಯಾರು ಮಾಡಿದವರು? ಒಂದು ನಿಮಿಷ ಇರಿ. ಆತ್ಮಸಾಕ್ಷಿಯ ಮತ ಎಲ್ಲಿದೆ ಅಂತ ಹೇಳ್ತಾರಲ್ಲ, ಅವತ್ತು ಇದು ದೇಶದಲ್ಲಿ ಹುಟ್ಟಾಕಿದ್ದೇ ನೀವು ಕಾಂಗ್ರೆಸ್ ನಾಯಕರು. ಅಡ್ಡ ಮತದಾನ ಹೇಳ್ತಾ ಇದ್ದೀರಿ. ಇವತ್ತು ಜೆ ಡಿ ಎಸ್ಸಿಂದ ಆಮಿಷ ದುಡ್ಡನ್ನು ಆಮಿಷ ಒಡ್ಡಿ ಅಂತ ಹೇಳ್ತಾ ಇದ್ದೀರಲ್ಲ, ಇತಿಹಾಸ ತೆಗೀರಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಅವತ್ತು ಹದಿನೈದು ಜನ ಬಿ ಜೆ ಪಿಯ ಶಾಸಕರುಗಳನ್ನು ಹೈಜಾಕ್ ಮಾಡಿದಂಥದ್ದು ಇದೇ ರಾಜ್ಯಸಭಾ ಮತದಾನಕ್ಕೆ. ಅದಾದ ನಂತರ ಜೆ ಡಿ ಎಸ್ ಪಕ್ಷದಿಂದ ಸಾವ ಎರಡು ಸಾವಿರದ ಹದಿನಾರು ಹದಿನೇಳು ಏಳು ಜನನ ಹೈಜಾಕ್ ಮಾಡಿದಂಥದ್ದು. ಮೊನ್ನೆ ಮತ್ತೆ ಕಳೆದ ವರ್ಷ ನಡೀತಲ್ಲ, ಯಾವ ರೀತಿ ನಡೆಸಿದ್ದೇನೆ ರಾಜಕಾರಣ, ಇದೆಲ್ಲ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ಇದನ್ನು siddaramaiahನವ್ರಿಗೂ ಹೇಳ್ತೇನೆ, ಇವತ್ತು ಈ ದೇಶದ ರಾಜಕಾರಣದಲ್ಲಿ, ಈ ರಾಜ್ಯದ ರಾಜಕಾರಣದಲ್ಲಿ ಇವತ್ತು ಇಂಥ ಒಂದು ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ಸು. ನಿಮ್ಮನ್ನ ಅವಲೋಕನ, ನಿಮ್ಮ ಆತ್ಮಾವಲೋಕನ ನೀವು ಮಾಡ್ಕೋಬೇಕು. ನಾವು.